ಭಾರತೀಯ ವೈದ್ಯಕೀಯ ಪದ್ಧತಿ ಬಳಕೆಯಿಂದ ಉತ್ತಮ ಆರೋಗ್ಯದ ಜೊತೆ ಮಾನಸಿಕ ಆರೋಗ್ಯವೂ ಸಾಧ್ಯವಾಗುತ್ತದೆ. ನನಗೆ ಭಾರತೀಯ ವೈದ್ಯ ಪದ್ಧತಿ ಮೇಲೆ ಅಪಾರ ಗೌರವ ಇದೆ ಎಂದು ವಿಧಾನ ಪರಿಷತ್ ಮಾಜಿ ಸಭಾಪತಿಗಳಾದ ಡಿ ಎಚ್ ಶಂಕರ್ ಮೂರ್ತಿ ಹೇಳಿದರು. ಅವರು the Indian new express ದಿನಪತ್ರಿಕೆ, ಕರ್ನಾಟಕ ರಾಜ್ಯ ಪಾರಂಪರಿಕ ವೈದ್ಯ ಪರಿಷತ್, ಟಿಎಂಇಎಎಸ್ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜು ಹಾಗೂ ಜಿಲ್ಲಾ ಆಯುಷ್ ಇಲಾಖೆ ಸಹಯೋಗದೊಂದಿಗೆ ನಡೆದ ಸರ್ಕಾರಿ ನೌಕರರ ಭವನದಲ್ಲಿ ಆಯೋಜಿಸಲಾಗಿದ್ದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಔಷಧಿ ವಿತರಣಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಪಾರಂಪರಿಕ ವೈದ್ಯ ಎಂಬ ಪದ್ಧತಿಗೆ ಇತ್ತೀಚೆಗೆ ಬಂದಿದೆ. ಆದರೆ ನಮ್ಮ ದೇಶ ನಮ್ಮ ದೇಶಕ್ಕೆ ಎಂಟುನೂರು ವರ್ಷಗಳ ಇತಿಹಾಸವಿದೆ. ಬೇರೆ ದೇಶದಿಂದ ಬಂದವರನ್ನು ನಾವು ಗ್ರೇಟ್ ಅಂತ ತಿಳಿದುಕೊಂಡಿದ್ದೇವೆ. ಅವರು ನಮ್ಮ ದೇಶ ಲೂಟಿ ಮಾಡಲು ಬಂದಿದ್ದಾರೆಂದು ಗೊತ್ತಾಗುವುದಿಲ್ಲ. ಹೊರಗಡೆ ದೇಶದಿಂದ ಬಂದ ಪದ್ಧತಿಯನ್ನು ನಾವು ಗ್ರೇಟ್ ಎಂದು ಭಾವಿಸುತ್ತೇವೆ ಎಂದು ಮಾತನಾಡಿದರು.
ಯಾವಾಗ ಹಿಂದೆ ಒಂದು ನಾಟಿ ವೈದ್ಯರ ಕ್ಯಾಂಪನ್ನು ನಾನು ಆರ್ಗನೈಸ್ ಮಾಡಿದ್ವಿ. ಆವತ್ತಿನ ಸರ್ಕಾರಿ ಅಧಿಕಾರಿಗಳ ಜೊತೆಗೆ ಬಹಳ ದೊಡ್ಡ ಕ್ಯಾಂಪ್ ಮಾಡಿದ್ವಿ ನಾವು. ಬಹಳ ದೊಡ್ಡ ಡೈರಿಯನ್ನು ತಯಾರು ಮಾಡಿದ್ವಿ. ಬಹಳ ಜನಕ್ಕೆ ವಾಸಿ ಮಾಡಿದ್ವಿ ನಾವು. ನಾಟಿ ವೈದ್ಯರನ್ನ ಕರ್ಕೊಂಬಂದು ಕೂರಿಸಿ ಬೆಳಗ್ಗೆಯಿಂದ ಸಾಯಂಕಾಲ ತನಕ ವ್ಯವಸ್ಥೆ ಮಾಡಿದ್ವಿ. ಈ ಥರ ಎಲ್ಲ ಮಾಡಿದವ್ರು ನಾವು. ಈ ಥರದವ್ರು ಜನ ಇದ್ದೇವೆ, ನಾನೊಬ್ಬನೇ ಇದ್ದೀನಿ ಅಂತಲ್ಲ, ಈ ಥರ ತುಂಬ ಜನ ಇದ್ದಾರೆ. ಅವರಿಗೆಲ್ಲ ಒಂದು ಜಾಗೃತಿ ಉಂಟಾಗಲಿ, ಜನಕ್ಕೂ ಲಾಭ ಆಗಲಿ, ನಂಬಿಕೆ ಬರಲಿ ಅಂತ ಹೇಳಿ ಹಾರೈಸಿ ಈ ಶಿಬಿರ ಯಶಸ್ವಿಯಾಗಿ ಜರುಗಲಿ, ಚೆನ್ನಾಗಾಗಲಿ. ಇದರಿಂದ ರೋಗ ಇರುವವರಿಗೆ ಲಾಭ, ರೋಗ ಇಲ್ಲದವರಿಗೆ ಮಾನಸಿಕ ರೋಗದಿಂದ ದೂರ. ಅಂದರೆ ಮಾನಸಿಕ ರೋಗ ಅಂದರೆ ಏ ಇದೇನಿದು ಆಯುರ್ವೇದ, ಏ ಬೇಕಾಗಿಲ್ಲ, ಆಯುರ್ವೇದ ಎಂತ ಮಾಡುತ್ತೆ ಅಂತ ಹೇಳೋರನ್ನ ಸರಿ ಮಾಡೋದಕ್ಕೆ ಒಂದು ಅವಕಾಶ ಸಿಗಲಿ ಅಂತ ಹೇಳಿ ಆ ಶುಭ ಹಾರೈಸಿ ಈ ಇವತ್ತಿನ ಈ ತಪಾಸಣಾ ಶಿಬಿರ ಚೆನ್ನಾಗಿ ನಡೀಲಿ, ಸರಿಯಾಗಿ ಅಂತ ಹೇಳಿ ಶುಭ ಹಾರೈಸಿ ನಾನು ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಔಷಧಿ ಬಗ್ಗೆ ತರಬೇತಿ ಕೊಟ್ಟಿದ್ದಾರೆ, ಕೊಡ್ತಿದ್ದಾರೆ, ಮುಂದೆನೂ ಕೊಡ್ತಾರೆ. ಜನಸಾಮಾನ್ಯರು ಇದನ್ನ ಉಪಯೋಗಿಸ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ ಅಂದ್ಬಿಟ್ಟು. ನಮ್ಮಲ್ಲಿ ಎಷ್ಟೋ ದೊಡ್ಡ ದೊಡ್ಡ ಕಾಯಿಲೆಗಳಿರ್ತವೆ, ತುಂಬ ಸುಲಭ ವಾಸಿ ಆಗ್ತವೆ. ಅಲೋಪತಿ ವ್ಯವಸ್ಥೆಯಲ್ಲಿ ತುಂಬ ದೊಡ್ಡ ಕಾಯಿಲೆ ಅಂತ ಅಂದ್ಬಿಟ್ಟು ಹೇಳಿ ಇದನ್ನ ವಾಸಿ ಮಾಡೋಕ್ಕಾಗೋದೇ ಇಲ್ಲ, ನೀವು ಮನೆಗೆ ಹೋಗ್ರಿ ಅಂತ ಹೇಳ್ಬಿಡ್ತಾರೆ. ಆದರೆ ನಮ್ಮ ನಾಟಿ ವೈದ್ಯರೆಲ್ಲ ತುಂಬ ಸುಲಭ ವಾಸಿ ಮಾಡ್ತಾರೆ. ಅದು ಯಾಕೋ ಏನೋ ನಮ್ಮ ಹಣೆ ಬರವೇನೋ, ನಮ್ಮ ಕಂಡ್ರೆ ಅಲೋಪತಿಯರಿಗೆ ಭಯ ಅಥವಾ ಅವ್ರ ಬಗ್ಗೆ ಆಸಕ್ತಿನೇ ಇಲ್ಲ, ಅವ್ರನ್ನ ತಿರಸ್ಕಾರ ಮಾಡೋದು. ರಸ್ತೆಯಲ್ಲಿ ಬಿದ್ದಿರುವಂಥ ಒಂದು ಚೆಂಡನ್ನ ಯಾವಂಗೆ ಕಾಲಲ್ಲಿ ಹೊತ್ತು ಮುಂದಕ್ಕೆ ಹೋಗ್ತೀವೋ ಹಾಗೆ ಅವರು ಸಹ ನಾಟಿ ವೈದ್ಯರನ್ನ ಆ ರೀತಿ ಒಂದು ತಿರಸ್ಕಾರ ಮಾಡ್ಕೊಂಡೇ ಹೋಗ್ತಾ ಇದ್ದಾರೆ. ಆದರೆ ನನಗನ್ಸುತ್ತೆ ಒಂದಲ್ಲ ಒಂದು ದಿವಸ, ಹತ್ತಲ್ಲ ಇಪ್ಪತ್ತಲ್ಲ ಐವತ್ತು ವರ್ಷ ನೂರು ವರ್ಷದಲ್ಲಿ ಅಲೋಪತಿ ವ್ಯವಸ್ಥೆನೇ ಇರೋದಿಲ್ಲ. ಅಂತ ಒಂದು ದಿನ ಬರ್ದಲೇ ಇರೋದಿಲ್ಲ. ಯಾಕೆಂದ್ರೆ ಇದು ಪದ್ಧತಿ ಪರಂಪರೆಯಿಂದ ಪರಂಪರೆಯಿಂದ ಮುಂದುವರ್ಸ್ಕೊಂಡು ಹೋಗ್ತಾನೆ ಇರ್ತಾರೆ. ಅವರಿಗೆ M B B S, M D, P H D ಮಾಡ್ಕೊಂಡು ಹೋದ್ರೆ ಮಾತ್ರ ಇದು ಆಗಲ್ಲ. ಆ ಮಂತಂದಲ್ಲೇ ಕಲ್ತಿರ್ತಾರೆ ವಿದ್ಯೆನ, ಅವರನ್ನ ದೊಡ್ಡ ಮಟ್ಟದಲ್ಲಿ ಬೆಳೆಸ್ಕೊಂಡು ಹೋಗ್ತಾರೆ. ಹೊಸ ಹೊಸದಾಗಿ ಏನೇನು ಮಾಡಬೇಕು ಅಂತಂದ್ಬಿಟ್ಟು ಎಲ್ಲ ಯೋಚನೆ ಮಾಡುವಂಥ ನಮ್ಮ ನಾಟಿ ವೈದ್ಯರು ನಾಡಿನ ತುಂಬ ಕರ್ನಾಟಕದಲ್ಲಿ ಕಮ್ಮಿ ಅಂದ್ರು.